ವೀಲರ್ ಅದು ಎಲ್ಲೋ ರಾಬ್ರಿ ಕೇಸಲ್ಲಿ ಇರುತ್ತೆ ಅದು, ಅಂದ್ರೆ ಕಳ್ತನದ ಗಾಡಿ. ಇಲ್ಲಿ ರಿಜಿಸ್ಟರ್ ಆಗಿ ಇದ್ರಲ್ಲೂ ರ್ಯಾಪಿಡ್ ಅಲ್ಲಿ ಇದ್ರಲ್ಲಿ ಜರ್ನಿ ಸ್ಟಾರ್ಟ್ ಆಗಿರುತ್ತೆ. ಗಂಡಂದ್ರ ಜೊತೆ ಸ್ವಂತ ಲವರ್ ಜೊತೆನೂ ಹಂಗ್ ಓಡಾಡಲ್ಲ.
ಹಾ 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 ಹಾ
ನಿಮ್ಗೆ ತುಂಬಾ ಅಬ್ಸರ್ವ್ ಮಾಡ್ಬೇಕಂದ್ರೆ ಎಂ ಜಿ ರೋಡು ಇಲ್ಲ ಬೇಡ ಅಂದ್ರೆ ಮಾಲ್ಗಾವ್ ಗೇಟ್ ಅಲ್ಲಿ ನಿಂತ್ಕೊಳ್ಳಿ, ಒಂದ್ ಅರ್ಧ ಗಂಟೆ ವೆಯ್ಟ್ ಮಾಡಿ.
ಹ್ಮ್
ನೀವು ಅವ್ರು ಹೆಂಗ್ ಕುತ್ಕೋತಾರೆ ಹೆಂಗ್ ಹೋಗ್ತಾರೆ ಅನ್ನೋದನ್ನ ನೀವು ನೋಡಿ ಚೆಕ್ ಮಾಡಿ, ನಿಮ್ಗೆ ಗೊತ್ತಾಗ್ತದೆ.
ಅವ್ರ
Excuse me ma'am, Rapido आपने बुक करी है क्या?
ಉದ್ದೇಶ ಏನು, ಒಂದ್ ಕಡೆಯಿಂದ ಒಂದ್ ಕಡೆಗೆ ಹೋಗ್ಬೇಕು.
ಸರ್ ಇದು ತುಂಬಾ ಆಗಿದೆ ಸರ್, ಆಲ್ರೆಡಿ ತುಂಬಾ ಆಗಿದೆ, ನಾವು ನೋಡಿದೀವಿ ಸರ್.
ಹಾ ನೀವು ನೋಡಿದ್ರಿ ಆ ಥರದ್ದೆಲ್ಲ?
ನೋಡಿದ್ರೆ ಸುಮ್ಮನೆ ಹೇಳಕ್ಕಾಗಲ್ಲ, ಯಾಕಂದ್ರೆ ನಾವು ಈ ರೋಡ್ಗಳಲ್ಲೇ ತುಂಬಾ ಒಂದ್ ಹನ್ನೆರಡು ವರ್ಷದಿಂದ ಗಾಡಿ ಓಡಿಸ್ತಾ ಇದ್ದೀನಿ. ಇತ್ತೀಚೆಗೆ ನೋಡಿ ನಾವು ವಿಚಾರಿಸಿದಾಗ್ಲೇ ಯಾರೋ ಒಬ್ಬ ತಮಿಳ್ ತಮಿಳ್ ಹುಡ್ಗ ಬಂದು ರಾತ್ರಿ ಇದೇ ಒರಿಯನ್ ಮಾಲ್ ಹತ್ರನೇ ಹತ್ತುವರೆಗೆ ಹಿಡ್ಕೊಂಡು ಚೆಕ್ ಮಾಡಿದಾಗ ಅವಾಗೆಲ್ಲ ಗಾಡಿಗಳು ಆಲ್ಮೋಸ್ಟ್ ಟೂ ವೀಲರ್ ಓಡಿಸ್ಬಾರ್ದು ಅಂತ ಅವಾಗ್ಲಿಂದನೂ ಗಲಾಟೆ ಆಗ್ತಾ ಇದೆ. ಜನರಲ್ ಆಗಿ ಕೇಳಿದಾಗ ಅವ್ನ ಬ್ಯಾಗಲ್ಲಿ ಸಿಕ್ಕಿದ್ದೇನು,
ಏನ್ ಸಿಕ್ತು?
ಅವ್ನ ಬ್ಯಾಗಲ್ಲಿ ಸಿಕ್ಕಿದ್ದು ಮಾತ್ರೆ, ಮಾತ್ರೆ
ಸರ್
ಸರ್. ಅದೇ ಟೆನ್ಷನ್ ಮಾತ್ರೆ ಇದು ಏನಂತಾರೆ ಸಮಥಿಂಗ್ ಬೇಕಾಗಿರೋದಕ್ಕೆ ಅವರು ಯೂಸ್ ಮಾಡ್ಕೊಳ್ಳೋದು.
ಅದಕ್ಕೆ ಬೇಕಾಗಿ ಅದಕ್ಕೆ ಬೇಕಾಗಿ ಮಾತ್ರ.
ಏನ್ಕ್ ಇಷ್ಟೊಂದು ಯೂಸ್, ಏನ್ ಇಷ್ಟೊಂದು ಡಬ್ಬ ತಗೊಂಡಿದ್ಯಾ ಅಂದಿದ್ಕೆ ಆ ಡಬ್ಬದಲ್ಲಿ ಇದ್ದಿದ್ದು ಫೋರ್ ಟ್ಯಾಬ್ಲೆಟ್ಸ್.
ಹಾ ಹಾ ಓಕೆ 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 ಅಂದ್ರೆ Rapido ಓಡಿಸೋನು.
ನಮ್ಮ ಹುಡುಗ ಅದನ್ನು ಓಪನ್ ಮಾಡಿ ಚೆಕ್ ಮಾಡ್ದ. Rapido ಓಡ್ಸೋನು ಮೂರುವರೆ ಲಕ್ಷ ಹಾಕಿದ್ದಾನೆ ಬಂಡವಾಳ ಅದಕ್ಕೆ.
ಹಾ
ಕನ್ನಡ ಬರಲ್ಲ ಅವನ್ಗೆ, ತಮಿಳ್ ಬರೋದು, ನಮಗ್ ತಮಿಳ್ ಬರಲ್ಲ.
ಹಾ ಹಾ
ನಮ್ಮ ಹುಡುಗ ಕೇಳಿದ್ಕೆ ಈ ತರ ಅಂತ ಹೇಳ್ದ ಅವನು.
ಹಾ ಅವ್ನು Rapido ಓಡಿಸ್ತಾನೆ, ಬೇರೆ ಕೆಲಸ ಮಾಡ್ತಾವನ?
ಅವ್ನು ರ್ಯಾಪಿಡೋನೇ ಓಡಿಸ್ತಾ ಇದ್ದಿದ್ದು.
ಅಲ್ಲ.
ಏನ್ಕಪ್ಪ ಇಷ್ಟೊಂದು ಇದ್ ಮಾಡಿದ್ಯಾ, ಏನೋ ಇದು ಡಬ್ಬ ಅಂತ ಕೇಳಿದ್ಕೆ ಹಣ ಫುಲ್ ಆಫರ್ ಕೊಡ್ತಾರೆ ನಮ್ಗೆ.
ಹಾ ಹಾ ಹಾ
ಒಂದು ಡಬ್ಬದಲ್ಲಿ ನಾಲ್ಕು ಟ್ಯಾಬ್ಲೆಟ್ ಇದೆ, ಅದು ಇಷ್ಟು ದಪ್ಪ ಡಬ್ಬ, ಈ ಸೈಜ್ ಇದೆ, ಇಷ್ಟು ದಪ್ಪ ಡಬ್ಬ ಇದು.
ಓಕೆ
ನಾಲ್ಕು ಟ್ಯಾಬ್ಲೆಟ್ ಉಳ್ಸ್ಕೊಂಡಿದ್ದಾನೆ.
ಹಾ ಹಾ
ಏನಕ್ಕೆ ಅಂದ್ರೆ ಹಣ ಫುಲ್ ಆಫರ್ ಕೊಡ್ತಾರಣ್ಣ ನೋಡ್, ಮೂರುವರೆ ಲಕ್ಷ ಕೊಟ್ಟು ಇದನ್ನ ತಗೊಂಬಂದಿದ್ದೀನಿ ಟೂ ವೀಲರು, ಗಾಡಿ ನೋಡ್ತಿದ್ದಂಗೆ ಫುಲ್ ಆಫರ್.
ಏನ್ ಏನ್ ಆಫರ್?
ಆಫರ್ ಅಂದ್ರೆ ಗೊತ್ತಲ್ಲ ಸರ್, ಹೆಣ್ಮಕ್ಳು ಗಂಡ್ಮಕ್ಳಿಗೆ ಏನ್ ಆಫರ್ ಮಾಡ್ತಾರೆ
ಆ ಥರ ಎಲ್ಲ ಆಫರ್ ಸಿಗುತ್ತಾ
ಸರ್? ತುಂಬಾ ನಡೆದಿದೆ ಸರ್, ತುಂಬಾ ನಡೆದಿದೆ, ನಡೀತಾನೆ ಇದೆ. ಇವಾಗ ಗಂಡನ ಎದುರುಗಡೆನೆ Rapido ಅಂತ ಬೇರೆ ಜೊತೆ ಹೋಗ್ತಾರೆ, Rapido ಬುಕ್ ಮಾಡಿದ್ದೀನಿ ಅಂತ. ನಾವು ನೋಡಕ್ಕಾಗುತ್ತಾ? ಹೆಲ್ಮೆಟ್ ಹಾಕಿರ್ತಾರೆ, ದಿನಕ್ಕೆ ಒಂದ್ ಗಾಡಿ ಹತ್ಕೊಂಡ್ ಬರ್ತಾನೆ.
ಅವ್ನು ರ್ಯಾಪಿಡೋನ ಯಾರು ಅಂದ್ರೆ ಗೊತ್ತಾಗಲ್ಲ.
ರ್ಯಾಪಿಡೋನ ಊಬರೋನೋ ನಮ್ಮ ಹತ್ರನೋ ಓಲಾದೋನು ಯಾರು ಅನ್ನೋದೇ ಗೊತ್ತಾಗಲ್ಲ. ಅವ್ನ್ ಹೆಂಗೆ ಅಂತ ಕಂಡುಹಿಡಿತೀರಾ? ಇದ್ರಲ್ಲಿ ಅನಾನುಕೂಲನೇ ಹೊರತು ಯಾವ್ದು ಅನುಕೂಲ ಇಲ್ಲ ಸಾರ್.
ಇದು ನಡೀತಾ ಇದೆ ಅಂತೀರ?
ಸಿಕ್ಕಾಪಟ್ಟೆ ಆಗಿದೆ ಸರ್. ರಿಯಾಲಿಟಿ ಚೆಕ್ ಮಾಡಿ ಬೇಕಾದ್ರೆ ನೀವು ನಿಂತ್ಕೊಂಡು ನಿಮ್ಗೆ ಗೊತ್ತಾಗ್ಬಿಡುತ್ತೆ. ತುಂಬಾ ಅಂದ್ರೆ ತುಂಬಾ ವರ್ಸ್ಟ್ ಆಗ್ಬಿಟ್ಟಿದೆ ನಮ್ ಡ್ರೈವಿಂಗ್ ಫೀಲ್ಡ್, ತುಂಬಾ ವರ್ಸ್ಟ್ ಇದೆ, ಇಲ್ಲ ಅಂತ ಅಲ್ಲ. ಟ್ರಾಫಿಕ್ ಅಲ್ಲಿ ಟೈಮು ಆರು ವಾರ ಅಂತ ಹೇಳಾರೆ, ಮೂರ್ ತಿಂಗಳು ಅದು ಇರೋದು.
ಹೌದು.
ಅದರಲ್ಲಿ ವೈಟ್ ಬೋರ್ಡ್ ಎಲ್ಲ ಫ್ರೀಯಾಗಿ ಎಲ್ಲೋ ಬೋರ್ಡ್ ಮಾಡ್ಕೊಡ್ತಾರೆ. ಗೌರ್ಮೆಂಟ್ಗೆ ಏನು ಟ್ಯಾಕ್ಸ್ ಕಟ್ಟೋ ಅವಶ್ಯಕತೆ ಇಲ್ಲ, ಎಲ್ಲೋ ಬೋರ್ಡ್ ಮಾಡ್ಕೊಳಕ್ಕೆ ಫ್ರೀಯಾಗಿ ಮಾಡ್ಕೊಂತಾರೆ. ಆಮೇಲೆ ಅದನ್ನೇ ಲೀಗಲ್ ಮಾಡ್ತಾರೆ
ಆ ಥರ ಮಾಡಿದ್ರೆ ನಿಮ್ಗೆ ಅಕ್ಸೆಪ್ಟ್ ಮಾಡ್ತೀರಾ ನೀವು? ಯೂನಿಫಾರ್ಮ್ ಎಲ್ಲ ಹಾಕೊಂಡು ಅವರು ನಿಮ್ ತರ ಟ್ಯಾಕ್ಸ್.
ಸರ್. ಏನು ಮಾಡಲ್ಲ ಸರ್ ಜನ.
ಹಾ
ನೆಕ್ಸ್ಟ್ ಆಟೋಗೆ ಒದ್ದಾಡ್ತಾರೆ ಜನಗಳು.
ಹಾ ಹಾ
ನಮ್ಮ ಡ್ರೈವರ್ಗಳು ಎಲ್ಲರೂ ಟೂ ವೀಲರ್ಗೆ ಹೋಗ್ತಾರೆ, ಎಲ್ಲರೂ ಟೂ ವೀಲರ್ಗೆ ಹೋಗ್ತಾರೆ.
ಓಕೆ ಓಕೆ ನೀವು ಆಟೋ.
ಸಿಂಗಲ್ ಪ್ಯಾಸೆಂಜರ್ನೇ ಕೂರ್ಸೋದು ಅವಾಗ.
ಹಾ ಹಾ
ಆಟೋ ಬೇಕು ಅಂದವ್ರು ಎಲ್ಲಿ ಹೋಗ್ತಾರೆ? ಮೂರ್ ಮೂರು ಜನ ಇರ್ತಾರೆ ಮನೇಲಿ, ಒಂದ್ ಮಗು ಬಂದಿರುತ್ತೆ, ಟೂ ವೀಲರಲ್ಲಿ ಹೆಂಗ್ ಕೂರ್ಕೊಂಡು ಯಾವುದೇ ಕಾರಣಕ್ಕೂ ಇರಲ್ಲ, ತುಂಬಾ ತೊಂದರೆ ಆಗುತ್ತೆ.
ಸೇಫ್ಟಿ ಇರಲ್ಲ ಅದು.
ಎಲ್ಲ ಬಿಟ್ಕೊಡಲ್ಲ ಸರ್ ಡ್ರೈವರ್ಗಳು. ಒಂದ್ಸತಿ ನಿಂತ್ಕೊಂಡ್ರೆ ಸರ್ಕಾರ ಉಲ್ಟಾ ನಿಂತ್ಕೋಬೇಕಾಯ್ತದೆ.
ನೆಕ್ಸ್ಟ್ ಎಲ್ಲ ಕಾಂಗ್ರೆಸ್ ಯಾರು ಓಟ್ ಹಾಕಲ್ಲ ಸರ್, ಇದು ಬರ್ದಿಟ್ಕೊಳ್ಳಿ. ನೆಕ್ಸ್ಟ್ ಇನ್ ಮೂರು ವರ್ಷಕ್ಕೆ ಎಲೆಕ್ಷನ್ ಬರುತ್ತೆ. ಎರಡು ವರ್ಷ ಆಗಿದೆ ಕಾಂಗ್ರೆಸ್ ಬಂದು, ಇನ್ ಮೂರು ವರ್ಷಕ್ಕೆ ಎಲೆಕ್ಷನ್ ಬರುತ್ತೆ. ಯಾವುದೇ ಕಾರಣಕ್ಕೂ ಕಾಂಗ್ರೆಸ್ಗೆ ಓಟ್ ಹಾಕಲ್ಲ. ಮತ್ತೆ ಯಾವ್ದಾರ ಹೊಸ ಪಕ್ಷ ನೋಡ್ತಾರೆ, ಇಲ್ಲಾಂದ್ರೆ ಹಳೆ ಬಿಜೆಪಿಗೆ ಹಾಕ್ತಾರೆ.
ಬಂದೆ ಬೈಕಲ್ಲೆಲ್ಲ ಪಿಕಪ್ ಮಾಡ್ಕೊಂಡು ಹೋಗ್ತಾರೆ. ಬಿಸ್ನೆಸ್ ಇರಲ್ಲ ನಮಗೆ ಆಟೋದವ್ರಿಗೆ ಫುಲ್ ಅರ್ಧಕ್ಕರ್ಧನೇ ಇಲ್ಲ.
ಓಕೆ ಸರ್, ಈಗ ನೀವು ನಿಮ್ಮ ಆಂಗಲ್ ಯೋಚನೆ ಮಾಡಿದ್ರೆ, ಈಗ ಪಾಪ ಬೈಕ್ ಓಡಿಸೋರ್ಗು ಅವ್ರದ್ದು ಒಂದು ಜೀವನ ಇರುತ್ತೆ. ಅವ್ರು ಸಡನ್ ನಿಲ್ಸ್ಬಿಟ್ರೆ ಅವ್ರದ್ದು ಮನೆ.
ಮಾಡಿ ಸರ್, ಎಲ್ಲೋ ಬೇಡ ಮಾಡಿ ಸರ್, ನಾವೆಲ್ಲ ಟ್ಯಾಕ್ಸ್ ಕಟ್ಕೊಂಡು ಮಾಡೋದು ಸರ್. ನಾವು ಮಾಡಿ ಎಲ್ಲೋ ಬೇಡ ಮಾಡಲಿ, ಬಿಸ್ನೆಸ್ ಇಲ್ಲ ನಮಗೆ. ಸಿಂಗಲ್ ಒಬ್ರು ಮೂರ್ ಮೂರ್ ಜನ ಬರ್ತಾ ಅಷ್ಟೇ ಇದೆ. ಸಿಂಗಲ್ ಒಬ್ರು ಒಬ್ರು ಆಟೋ ಹತ್ತೋದೇ ಇಲ್ಲ. ಸಿಂಗಲ್ ಎಲ್ಲ ಬೈಕ್ ಹೋಗ್ತಾಳೆ, ಗಂಡ ಹೆಂಡತಿ ಹೋದಾಗ ಹೋಗ್ತಾರೆ ಆರಾಮಾಗಿ. ಗಂಡ ಹೆಂಡತಿ ಹೋದಾಗ ಹೋಗ್ತಾರೆ ಕುತ್ಕೊಂಡು. ನಮ್ಮ ಆಟೋ ಮೂರ್ ನಾಲ್ಕು ಜನ ಬಂದ್ರೆ ಹತ್ತೋದು ಇಲ್ಲ, ಹತ್ತೋದಿಲ್ಲ. ಮುಂಚೆ ಬಿಸ್ನೆಸ್ ಇತ್ತು, ಇವಾಗ ಎಲ್ಲ ನೈಟ್ ಒಬ್ರು ಹತ್ತ ಸರ್. ನೈಟ್ ಹನ್ನೆರಡು ಗಂಟೆ ಆಗಲಿ ಬೈಕಲ್ಲಿ ಹೋಗ್ತಾರೆ.
ಓಕೆ, ಅಂದ್ರೆ ಹೆಣ್ಮಕ್ಳೆಲ್ಲ ಹೋಗ್ತಾರ ಆ ಥರ?
ಹ್ಞೂ ಸರ್, ಅದು ತುಂಬಾ ಪ್ರಾಬ್ಲಮ್ ಸರ್. ಹೆಣ್ಮಕ್ಳೇ ಜಾಸ್ತಿ ಹೋಗೋದು ಸರ್, ಹೆಣ್ಮಕ್ಳು ಹೆಣ್ಮಕ್ಳು ಜಾಸ್ತಿ ಹೋಗೋದು ಬೈಕಲ್ಲಿ
ಹೆಣ್ಮಕ್ಳೇ ಜಾಸ್ತಿ ಹೋಗ್ತಾರೆ. ಅಂದ್ರೆ ನಿಮ್ಗೆ ಅದರಿಂದ ಫುಲ್ ಕಂಪ್ಲೀಟ್ ಬಂದ್ ಮಾಡ್ಬೇಕಾ ಅಥವಾ ಅವ್ರಿಗೆ ಒಂದು ರೂಲ್ಸ್ ಮಾಡಿ ಅವ್ರು ಬಿಡ್ಬೋದಾ?
ಸರ್. ರೂಲ್ಸ್ ಮಾಡ್ಬಿಡಿ ಸರ್, ಎಲ್ಲೋ ಬೇಡ ಎಲ್ಲೋ ಮಾಡಿ ಮಾಡಿ ಬಿಡಿ ಬಿಡಿ ಸರ್, ಬಿಡಿ ಅವ್ರು ಮಾಡಿ
ಯಾಕಂದ್ರೆ ನಾನು ಯಾಕೆ ಹೇಳ್ತೀನಿ ಅಂದ್ರೆ, ಈಗ ಸಿಂಗಲ್ ಪರ್ಸನ್ ಇರ್ತಾನೆ, ನಾನು ಆಟೋದಲ್ಲಿ ಹೋದ್ರೆ ಜಾಸ್ತಿ ಆಗುತ್ತಪ್ಪ, ಬೈಕಲ್ಲಿ ಹೋಗ್ತೀನಿ ಅಂತ ಯೋಚನೆ ಮಾಡ್ತಾನೆ ಕಸ್ಟಮರ್.
ಒಂದು ಎಲ್ಲೋ ಬೇಡ ಮಾಡ್ಲಿ ಬಿಡಿ ಸರ್, ಎಲ್ಲೋ ಬೇಡ ಅದು ಅದಕ್ಕೂ ಅದಕ್ಕೂ ಸಪ್ರೇಟ್ ಬಿಡ್ಲೇಬೇಕು ಟ್ಯಾಕ್ಸಿ. ಹಾಂ ಹಾಂ ಹೌದು ಸರ್. ಅದಕ್ಕೆ ಬೇಕಾದ್ರೆ ಅವ್ರು ಮಾಡೋರ್ಗೆ ಬೇರೆ ಮಾಡ್ಕೊಳ್ಳಿ, ಒಂದು ಸ್ಟಿಕ್ಕರ್ ಕೊಡಲಿ, ಬೇರೆ ಸಪ್ರೇಟ್ ಮಾಡಲಿ ಮಾಡೋರು.
ಅವಾಗ ನಿಮ್ಗೆ ಯಾವುದೇ ಅಬ್ಜೆಕ್ಷನ್ ಇಲ್ಲ. ಸೊ ಇದರಿಂದ ಏನ್ ಸಮಸ್ಯೆ ಆಗ್ತಿದೆ ಈಗ? ಬೇಕಾದ್ರೂ ಓಡಿಸ್ತಾರೆ, ಯಾರು ಬೇಕಾದ್ರೂ ಓಡಿಸ್ತಾರೆ ಅಂತ.
ಹೌದು, ಹೌದು, ಯಾರು ಬೇಕು ಹೋಗ್ತಾರೆ. ಬರೀ ಆಕ್ಸಿಡೆಂಟ್ ಮಾಡ್ತಾರೆ ಸರ್. ಆಕ್ಸಿಡೆಂಟ್ ಬಿಸ್ಕೆಟ್ ಬಿಟ್ಟು ಹೋಗ್ತಾರೆ ಅಷ್ಟೇ. ನಾನೇ ನೋಡಿದೀನಿ, ಒಬ್ರು ಆಕ್ಸಿಡೆಂಟ್ ಮಾಡ್ತಾರೆ, ಬಿಟ್ಬಿಟ್ಟು ಹೋಗ್ತಾ ಇರ್ತಾರೆ. ಅಲ್ಲಿ ಯಾರು ಜವಾಬ್ದಾರಿ ಅವ್ರಿಗೆ? ಅವ್ರಿಗೆ ಅವ್ರಿಗೆ ಸೇಫ್ಟಿ ಇಲ್ಲ ಸರ್, ಕಸ್ಟಮರ್ಗೆ ಸೇಫ್ಟಿ ಇಲ್ಲ. ನಮ್ಮ ಆಟ ಟ್ಯಾಕ್ಸ್ ಕಟ್ಟಿ ಬಿಡಿ ಅಂತ ಇರುತ್ತಲ್ಲ.
ಇನ್ಶೂರೆನ್ಸ್ ಎಲ್ಲ ಇರುತ್ತೆ. ಓಕೆ ಸರ್, ಇವಾಗ ಆ, ಇದು ನಿಮ್ಗೆ ಅನುಕೂಲ ಮಾಡ್ತಾವ್ರ. ಈಗ ಟ್ಯಾಕ್ಸಿ ಬಂದ್ ಮಾಡ್ಬೇಕು ಅಂತ ಹೇಳಿದಾರೆ, ಆದೇಶ ಹೋಗಿದೆ. ಒಂದ್ ವೇಳೆ ತಂದ್ರು ರೂಲ್ಸ್ ತಗೋ ಬರ್ತಾರೆ, ರೂಲ್ಸ್ ತರದರೆ ಅಂತೂ ಬಿಡಲ್ಲ ನನ್ನ ಪ್ರಕಾರ. ಸೊ ನಿಮ್ಗೆ ಏನ್ ಅನ್ಸುತ್ತೆ ಇದ್ರದ್ದು?
ಸರ್ ಪರವಾಗಿಲ್ಲ, ತರಲಿ, ಅವ್ರ ರೂಲ್ಸ್ ಪ್ರಕಾರ ಬರಲಿ. ಎಲ್ಲರೂ ಎಲ್ಲ ಹೋದವರೆಲ್ಲ bike taxi ಮಾಡ್ತಾರೆ, ಆಟೋ ಬಿಸ್ನೆಸ್ ಇರೋ ಅಷ್ಟೇ.
ನೀವು ಓವರ್ ಅಲ್ಲಿ ಹೇಳೋದೇನಪ್ಪ ಅಂದ್ರೆ, ಒಂದ್ ರೂಲ್ಸ್ ಇಂದ ಒಂದು ಎಲ್ಲೋ ಬೋರ್ಡ್ ಮಾಡ್ಕೊಂಡ್ ಮಾಡ್ಲಿ, ಮಾಡುವಂತ ಕಷ್ಟಪಟ್ಟು ಮಾಡೋರು ಮಾಡ್ಲಿ, ಬಟ್ ಬೇಗ ಬಿಟ್ಟು ಎಲ್ಲ ಮಾಡ್ತಾವ್ರೆ.
ಹಾ, ಬೇಕಾಬಿಟ್ಟು ಎಲ್ಲ ಮಾಡ್ತಾ ಇದಾರೆ. ಹಿಂದಿ ಹುಡುಗರೆಲ್ಲ ಮಾಡ್ತಾವ್ರೆ, ಎಲ್ಲ ಅದೇ ಮಾಡ್ತಾ ಇದಾರೆ. ಮಾಡೋರು ಮಾಡ್ಲಿ, ಅವ್ರು ಅವ್ರು ದುಡಿಲಿ. ಹೌದು ಸರ್, ಹೌದು ಹೌದು ಸರ್.